ವಿರಾಜಪೇಟೆ ಚೆಂಬೆಬೆಳ್ಳೂರಿಂದ ಕೊಳವಂಡ ಸೋಮಯ್ಯ ಅವರ ಪುತ್ರ ಗೋಣಿಕೊಪ್ಪ ಕಾವೇರಿ ಕಾಲೇಜು ವಿದ್ಯಾರ್ಥಿ ಶಶಾಂಕ್ ಚಂಗಪ್ಪ ತನ್ನ ಮನೆಯಿಂದ ಕಾಲೇಜಿಗೆ ಹೊರಡುತ್ತಿದ್ದ ಸಂದರ್ಭ ಒಂಟಿ ಸಲಗ ಎದುರಿಗೆ ಬಂದ ಹಿನ್ನೆಲೆ ಶಶಾಂಕ್ ಓಡಿ ಹೋಗಿ ರಸ್ತೆ ಪಕ್ಕದ ಕೊಟ್ಟಿಗೆ ಒಳಗೆ ಅವಿತುಕೊಂಡು ತನ್ನ ಜೀವ ಉಳಿಸಿಕೊಂಡಿದ್ದಾನೆ. ತನ್ನ ಮನೆಯ ಬಳಿ ಅನೇಕ ದಿನಗಳಿಂದ ಕಾಡಾನೆ ಹಾವಳಿ ಹೆಚ್ಚಾಗಿದ್ದು, ಈ ಬಗ್ಗೆ ಅರಣ್ಯ ಇಲಾಖೆ ಗಮನ ಹರಿಸ್ತಾ ಇಲ್ಲ ಅಂತ ಶಶಾಂಕ್ ಅವರ ತಾಯಿ ಆರೋಪಿಸಿದ್ದಾರೆ.
ಏನಾಗಿದೆ ನಿಮಗೆ?
ಆನೆ ಆಟಾಡ್ಸ್ಕೊ ಬಂದಿದೆ.
ಎಲ್ಲಿ?
ಚೆಂಬೆಬೆಳ್ಳೂರು.
ಎಷ್ಟೊತ್ತಿಗೆ?
7:20, 7:20 ಬೆಳಿಗ್ಗೆ ಕಾಲೇಜ್ ಹೋಗ್ತಿರುವಾಗ.
ನೀವು ಕಾಲೇಜ್ಗೆ ಹೊರಡ್ತಾ ಇದ್ದೀರಾ?
ಹಾಂ, ಕಾಲೇಜ್ ಹೋಗ್ತಿದ್ದೆ.
ಎಷ್ಟು ಆನೆ ಇತ್ತು?
ಒಂದೇ.
ಒಂದು ಒಂಟಿ ಸಲಗ?
ಒಂದೇ ಒಂಟಿ ಸಲಗ, ಟಸ್ಕರ್.
ಹ್ಞೂ. ಮತ್ತು ತಾವು ಯಾವ ರೀತಿ ಬಚಾವಾಗಿ ಬಂದ್ರಿ?
ನಾವು ಅದು ಆಟಾಡ್ಸ್ಕೊ ಬರುತ್ತಿರುವಾಗ ಹಿಂದೆ ತಿರುಗಿ ಓಡ್ತಾ ಇದ್ದೆ. ಅದು ಪುನಃ ಇನ್ನೂ ಬರ್ತಾನೆ ಇತ್ತು. ಓಡ್ತಾ ಇರುವಾಗ ರೋಡಿಗೆ ಬಂದುಬಿಟ್ಟು ಕೂಗ್ಬಿಡ್ತು. ಕೂಗುವಾಗ ಕಾಲೆಲ್ಲ ನಡುಗಿ ಪುನಃ ಬಿದ್ದೆ. ಬಿದ್ದು ಎದ್ದು ನೋಡುವಾಗ ಪುನಃ ಬರ್ತಾ ಇತ್ತು. ಇನ್ನು ಓಡಿ ಕೊಟ್ಟಿಗೆ ಒಳಗೆ ಸೇರ್ಕೊಬಿಟ್ಟೆ.
ಹ್ಞೂ.
ಪುನಃ ಅದು ಅರ್ಧ ತನಕ ಬಂತು, ಹಂಗೆ ಪುನಃ ರೋಡಲ್ಲಿ ಹೋಯ್ತು.
ವಾಪಸ್ಸು ಮೇನ್ ರೋಡಲ್ಲಿ ಹೋಯ್ತಾ ಅಥವಾ ಗದ್ದೆ ರಸ್ತೆ?
ಹಾಂ, ಮೇನ್ ರೋಡಲ್ಲೇ ಹೋಯಿತು.
ಇದಕ್ಕಿಂತ ಮುಂಚೆ ನಿಮಗೆ ಏನಾದರೂ ಪ್ರತ್ಯಕ್ಷ ಆಗಿದೆಯಾ?
ಎಷ್ಟೋ ಸಲ ಬರೀ ಮನೆ ಹತ್ರನೇ ಬರ್ತಾಯಿದೆ.
ಹ್ಞೂ. ಇದು ಫಾರೆಸ್ಟ್ ಅವ್ರಿಗೆ ಹೇಳಿದ್ರಾ?
ಅವರು ಬರ್ತಾರೆ, ಹೋಗ್ತಾರೆ.